Hi friends, ನಾನು ನಿಮ್ಮ ಪ್ರೀತಿಯ Raghavendra Shidlaghatte, ಭಾರತದ ಆರ್ಥಿಕತೆ ಮತ್ತು ಕರ್ನಾಟಕ ಆರ್ಥಿಕತೆ ಪುಸ್ತಕದ ಲೇಖಕ. ಸ್ನೇಹಿತರೆ, ನಾನಿವತ್ತು ಮಾತಾಡ್ತಾ ಇರುವಂಥದ್ದು Kuvempu learning hub. Kuvempu learning hub, Kuvempu learning ಹಬ್ಬಿಂದ ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಷಯ ಏನು ಅಂತೇಳಿ ನಾವು ನೋಡ್ತಾ ಬಂದರೆ, ಇತ್ತೀಚೆಗೆ ಕುವೆಂಪು ಲರ್ನಿಂಗ್ ಹಬ್ಬಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿಯನ್ನು ಆರಂಭಿಸಿದ್ದು, ಬೆಂಗಳೂರಿನಿಂದ ಹಲವಾರು ಪ್ರತಿಷ್ಠಿತ ಉಪನ್ಯಾಸಕರುಗಳು ನಿಮಗೆ ತರಗತಿಗಳನ್ನು ಮಾಡಿಕೊಡ್ತೀವಿ. ಸೊ ನಾನು ನಿಮಗೆ ಈ ಒಂದು ಲರ್ನಿಂಗ್ ಹಬ್ನ ಅಥವಾ ಲರ್ನಿಂಗ್ ಅಪ್ಲಿಕೇಶನ್ನಲ್ಲಿ ಭಾರತದ ಆರ್ಥಿಕತೆ ವಿಷಯವನ್ನು ಚರ್ಚೆಯನ್ನು ಮಾಡ್ತಾ ಹೋಗ್ತೀನಿ. ನನ್ನ ಬಗ್ಗೆ ಒಂದಷ್ಟು ಜನಕ್ಕೆ ಗೊತ್ತಿರುತ್ತೆ. ಆಲ್ರೆಡಿ ನಾನು ಸತತ 10 ವರ್ಷಗಳಿಂದ ಈ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂತೆ ಕ್ಲಾಸಸ್ಸನ್ನು ಮಾಡ್ತಾ ಬರ್ತೀನಿ. ನನ್ನ ಹೆಸರು Raghavendra C Shidlaghatte ಅಂತೇಳಿ. ನನ್ನ education qualification MA in economics, B.Ed, KSET, gold medal in economics. ಸ್ನೇಹಿತರೆ, ನಾನು ಓದಿದ್ದೆಲ್ಲ ತುಮಕೂರು ವಿಶ್ವವಿದ್ಯಾನಿಲಯದಲ್ಲಿ ಓದಂಥದ್ದು. ಸೊ ಪ್ರಸ್ತುತ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ರಾಜ್ಯದ ಹಲವಾರು ಹೆಸರಾಂತ ತರಬೇತಿ ಸಂಸ್ಥೆಗಳಲ್ಲಿ, ಸ್ಪರ್ಧಾತ್ಮಕ ತರಬೇತಿ ಸಂಸ್ಥೆಗಳಲ್ಲಿ ಕ್ಲಾಸಸ್ಸನ್ನು ಮಾಡ್ತಾ ಬರ್ತೀನಿ. ನಾನು ನಿಮಗೆ ಈ ಕುವೆಂಪು ಲರ್ನಿಂಗ್ ಹಬ್ ಅಪ್ಲಿಕೇಶನ್ನಲ್ಲಿ ನಾನು ಇಂಡಿಯನ್ ಎಕನಾಮಿಯನ್ನು ಟೀಚ್ ಮಾಡ್ತಾ ಬರ್ತೀನಿ ಸ್ನೇಹಿತರೆ. ಎಸ್, ಇಲ್ಲಿ ನಮ್ಮ ಕೋರ್ಸ್ನ ವಿಶೇಷತೆಗಳೇನಿದೆ ಅಂತೆಲ್ಲ ನೋಡ್ತಾ ಬಂದರೆ, ಕುವೆಂಪು ಲರ್ನಿಂಗ್ ಹಬ್ನಲ್ಲಿ ಸೊ ಪ್ರಸ್ತುತ ಈ ಒಂದು ಬ್ಯಾಚ್ ಏನಿದೆ, ಈ batch KAS, PSI, PDO, FDA, SDA, Group C and RPF, VAO and all state PSC exams we have training to the so all state PSC and some UPSC or central government ಎಕ್ಸಾಮ್ಸ್ಗಳಿಗೆ ನಾವು ನಿಮಗೆ ಕ್ಲಾಸಸ್ಸನ್ನು ಮಾಡಿಕೊಡ್ತಾ ಬರ್ತೀವಿ ಸ್ನೇಹಿತರೆ. ಕ್ಲಾಸಸ್ಸು ನಿಮಗೆ ಇದೇ ಸೆಪ್ಟೆಂಬರ್ 5ನೇ ತಾರೀಕು 2024ರಿಂದ ಕ್ಲಾಸಸ್ಗಳು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಎಸ್, ಸ್ಟ್ರೀಮಿಂಗ್ ಹೆಂಗಿರುತ್ತೆ? Live streaming and recorded classes ಇರುತ್ತೆ. ಅಂದರೆ ಫಸ್ಟಿಗೆ ಲೈವ್ ಬರುತ್ತೆ, ಲೈವ್ ಕ್ಲಾಸಸ್ ಬರುತ್ತೆ, ನಂತರ ಅದು ರೆಕಾರ್ಡಿಂಗ್ ಉಳಿದಿರುತ್ತೆ, ನೀವು ಅದನ್ನು ನೋಡ್ಬೋದು. ಕೋರ್ಸಸ್ 1 ಇಯರ್ನವರೆಗೆ ಲಭ್ಯ ಇರುತ್ತೆ, ಲೈಫ್ ಟೈಮ್ ಕೂಡ ಲಭ್ಯ ಇರುತ್ತೆ. ಫೀಸಸ್ ಸ್ಟ್ರಕ್ಚರ್ಸ್ಗಳನ್ನು ಇಲ್ಲಿ ನೀವು ಎನ್ಕ್ವೈರಿ ಮಾಡ್ಬೋದಾಗಿರುತ್ತೆ. ನೀವು ಸೇರ್ಕೊಳ್ಳೋದಲ್ಲದೆ ನೀವೇನಾದರೂ ರೆಫರ್ ಮಾಡಿದಂಥ ಸಂದರ್ಭದಲ್ಲಿ 20% ನಿಮಗೆ ಅವ್ರು ಏನು ಅಡ್ಮಿಷನ್ ಆಗ್ತಾರೆ ಅವ್ರ ಕಡೆಯಿಂದ ನಿಮಗೆ ಅರ್ನಿಂಗ್ ಸಿಗುತ್ತೆ ಸ್ನೇಹಿತರೆ. ರೆಫರೆನ್ಸ್ ಅರ್ನಿಂಗ್ ಅಂತೇಳಿ ಸಿಗುತ್ತೆ 20%.
ಇಲ್ಲಿ ನಾವು ಸಾಮಾನ್ಯವಾಗಿ ವಿಶೇಷವಾಗಿ ವೇಗವಾಗಿ ಓದುವುದು ಹೇಗೆ, ನೆನಪಿನ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವುದು ಹೇಗೆ ಅನ್ನುವಂಥ ವಿಷಯಗಳನ್ನು ಕೂಡ ನಾವು ಚರ್ಚೆಯನ್ನು ಮಾಡ್ತಾ ಬರ್ತೀವಿ. ಅಧ್ಯಾಯವಾರು ಸಂಪೂರ್ಣ ತರಗತಿಗಳು ನಡೆಯುತ್ತೆ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಈ ಒಂದು ಅಪ್ಲಿಕೇಶನ್ನಿಂದ ನಿಮಗೆ ಕ್ಲಾಸಸ್ಗಳು ನಡೆಯುತ್ತೆ. ಯಾವ ಉಚಿತ ಮಾದರಿ ಪರೀಕ್ಷೆಗಳಿರುತ್ತೆ, ನಿಮಗೆ ಡೌಟ್ ಕ್ಲಿಯರೆನ್ಸ್ ಸೆಷನ್ಸ್ಗಳಿರುತ್ತೆ ಸ್ನೇಹಿತರೆ. ಸೊ ಜೊತೆಗೆ ಇಲ್ಲಿ ರಾಜ್ಯದ ಹೆಸರಾಂತ ಉಪನ್ಯಾಸಕರುಗಳಾದಂತಹ ಹಲವಾರು ಉಪನ್ಯಾಸಕರುಗಳು ನಿಮಗೆ ಸಬ್ಜೆಕ್ಟ್ಸ್ಗಳನ್ನು ಟೀಚ್ ಮಾಡ್ತಾ ಬರ್ತಾರೆ. So HN Ravi sir, 4G science Ravi sir ಇರ್ಬೋದು, ನೆಕ್ಸ್ಟು ಭಾರತ ಆರ್ಥಿಕತೆ ನಾನು ರಾಘವೇಂದ್ರ ಶಿಡ್ಲಕಟ್ಟೆ ಇರ್ಬೋದು, ಜೊತೆಗೆ ಮುತ್ತು ಬೆರದಾರ್ ಸರ್ ಇರ್ಬೋದು, ಗೋವಿಂದರಾಜ್ ಸರ್ ಇರ್ಬೋದು, ದರ್ಶಿನಿ ಮೇಡಮ್ ಅವ್ರು ಇರ್ಬೋದು, ನೆಕ್ಸ್ಟು ಕೊಡಪ್ಪ ಸರ್ ಇರ್ಬೋದು, ಮಾರುತಿ ಸರ್ ಇರ್ಬೋದು, ABC sir ಇರ್ಬೋದು, ಸಂಜಯ್ ಜಾಲಿ ಸರ್ ಇರ್ಬೋದು, ಬಸಲಿಂಗ ಸರ್ ಇರ್ಬೋದು. ಸೊ ಇವರು ನಿಮಗೆ ಕ್ಲಾಸಸ್ಸನ್ನು ಹೇಳ್ತಾ ಹೋಗ್ತಾರೆ. ನೀವು ಜಾಯ್ನಿಂಗಿಗೆ ಸಂಬಂಧಪಟ್ಟಂತೆ ಈ ಒಂದು ನಂಬರ್ಗಳಿಗೆ ಕಾಲ್ ಮಾಡಿ ನೀವು ಸಂಪೂರ್ಣ ಮಾಹಿತಿಯನ್ನು ಪಡಿಬೋದಾಗಿರುತ್ತೆ ಸ್ನೇಹಿತರೆ. ಎಸ್ ನೋಡಿ, ನಾನು ನಿಮಗೆ ಇಂಡಿಯನ್ ಎಕನಾಮಿಗೆ ಸಂಬಂಧಪಟ್ಟಂತೆ ಡಿಸ್ಕಷನನ್ನು ಮಾಡ್ತಾ ಬರ್ತೀನಿ. ಸದ್ಯ ನನ್ನ ಭಾರತದ ಆರ್ಥಿಕತೆ ಮತ್ತು ಕರ್ನಾಟಕ ಆರ್ಥಿಕತೆ ಪುಸ್ತಕಗಳು ಮಾರುಕಟ್ಟೆಯಲ್ಲಿ ಸತತ 2 ವರ್ಷಗಳಿಂದನೂ ಕೂಡ ರನ್ ಆಗ್ತಾ ಇದೆ. ಹೊಸ ಎಡಿಷನ್ಸ್ ಇದು, ಸೆಕೆಂಡ್ ಎಡಿಷನ್, ಇದು ಫಸ್ಟ್ ಎಡಿಷನ್ ಆಗಿದೆ ಸ್ನೇಹಿತರೆ. ಸೊ ರಾಜ್ಯದ ಹಲವಾರು ಏನು ಎಕ್ಸಾಮ್ಸ್ಗಳು ನಡೆದಿದೆ, ಆ ಎಲ್ಲ ಎಕ್ಸಾಮ್ಸ್ಗಳಲ್ಲಿ ಔಟ್ ಆಫ್ ಔಟ್ ಪ್ರಶ್ನೆಗಳು ಇದರಲ್ಲಿ ಬಂದಿರುವಂಥದ್ದು ಕೆಲವೊಂದಿಷ್ಟು ಜನರಿಗೆ ಗೊತ್ತಿರುತ್ತೆ. ಎಸ್ ಸ್ನೇಹಿತರೆ, ಸೊ ನೋಡಿ, ನೀವು ಇಂಡಿಯನ್ ಎಕಾನಮಿಗೆ ಸಂಬಂಧಪಟ್ಟಂತೆ ಯಾವ್ಯಾವ ಕಾನ್ಸೆಪ್ಟ್ಸ್ಗಳನ್ನು ಓದಬೇಕಾಗತ್ತೆ, ಆ ಒಂದು ಸಿಲೆಬಸ್ ಇಂಟ್ರೊಡಕ್ಷನ್ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಜೊತೆಗೆ ನಿಮಗೆ ಯಾವುದೇ ರೀತಿಯಾದಂತಹ ಎಕನಾಮಿಕ್ಸ್ ರಿಲೇಟೆಡ್ ಅಪ್ಡೇಟ್ಸ್ ಏನಿದೆ, ಈ ಅಪ್ಡೇಟ್ಸ್ಗಳಿಗೆ ಸಂಬಂಧಪಟ್ಟಂತೆ @RaghuECO ಅಂತೇಳಿ ಸರ್ಚ್ ಮಾಡಿ ಟೆಲಿಗ್ರಾಮ್ ಚಾನಲಲ್ಲಿ or YouTube free classes for YouTube ನೀವೇನಾಗ್ಬೋದು, join ಆಗ್ಬೋದು ಸ್ನೇಹಿತರೆ. ಎಸ್, ನಾನಿವತ್ತು ನಿಮಗೆ ಇವತ್ತಿನ ಕ್ಲಾಸಲ್ಲಿ ಸ್ವಲ್ಪ ಇಂಟ್ರೊಡಕ್ಷನ್ ಒಂದು 5 ಮಿನಿಟ್ಸ್ ಆಯಿತು. ಸೊ ಇಲ್ಲಿ ನಾವು ನೋಡ್ತಾ ಬಂದರೆ ಏನೇನು ಸಿಲೆಬಸ್ಸನ್ನು ನಾವು ಸ್ಟಡಿ ಮಾಡ್ತಾ ಬರ್ತೀವಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಿಸಿದಂತೆ, ನಾವು ಇವತ್ತು ಏನೇನನ್ನ ಸ್ಟಡಿ ಮಾಡಬೇಕಾಗುತ್ತೆ ಅನ್ನುವಂಥದ್ದನ್ನು ನಾವು ಡಿಸ್ಕಷನನ್ನು ಮಾಡ್ತಾ ಹೋಗೋಣಂತೆ. ಯಾವುದು? ಭಾರತದ ಆರ್ಥಿಕತೆಗೆ ಸಂಬಂಧಪಟ್ಟಂತೆ, ಇಂಡಿಯನ್ ಎಕಾನಮಿಗೆ ಸಂಬಂಧಪಟ್ಟಂತೆ, ಇಂಡಿಯನ್ ಎಕಾನಮಿ ಭಾರತದ ಆರ್ಥಿಕತೆಗೆ ಸಂಬಂಧಪಟ್ಟಂತೆ ನಾವು ಚರ್ಚೆ ಮಾಡ್ತಾ ಬರ್ತೀವಿ.
ಎಸ್ ಸ್ನೇಹಿತರೆ, ಇಂಡಿಯನ್ ಎಕನಾಮಿಗೆ ಸಂಬಂಧಪಟ್ಟಂತೆ ಅರ್ಥಶಾಸ್ತ್ರದ ಮೂಲ ಪರಿಕಲ್ಪನೆಗಳು, ರಾಷ್ಟ್ರೀಯ ಆದಾಯದ ಪ್ರಮುಖ ಪರಿಭಾವನೆಗಳು, ಸಾಮಾಜಿಕ ಸೂಚ್ಯಂಕಗಳು, HDI human development index ಇರ್ಬೋದು. ನೆಕ್ಸ್ಟ್ ಹೊಸ ಆರ್ಥಿಕ ಸುಧಾರಣೆ LPG, liberalisation, privatisation and globalisation. ಇಲ್ಲಿ ನಾವು ಮೂಲ ಆರ್ಥಿಕ ಪರಿಕಲ್ಪನೆಗಳಲ್ಲಿ ಅರ್ಥಶಾಸ್ತ್ರ ಅಂದರೆ ಏನು, ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ವ್ಯಾಖ್ಯಾನಗಳು ಯಾವಿದಾವೆ, ಡೆಫಿನಿಷನ್ಸ್ ಆಫ್ ಎಕನಾಮಿಕ್ಸ್ ಇರ್ಬೋದು. ಸೊ ಅವುಗಳನ್ನು ಕುರಿತು ನಾವು ಡಿಸ್ಕಷನ್ ಮಾಡ್ತೀವಿ. ಅಂಡ್ ನೆಕ್ಸ್ಟ್ ಸೆಕ್ಟರ್ಸ್ ಇರ್ಬೋದು, ಸೆಕ್ಟರ್ಸ್ ಆಫ್ ಎಕನಾಮಿಕ್ಸ್ ಇರ್ಬೋದು. So next types of economics ಇರ್ಬೋದು. ಭಾರತದ ಆರ್ಥಿಕತೆ ಯಾವ ಸ್ವರೂಪವನ್ನು ಒಳಗೊಂಡಿದೆ ಅಂತಂದ್ರೆ ಮಿಕ್ಸ್ಡ್ ಎಕನಾಮಿ. ಈ ಎಲ್ಲ ವಿಧಗಳನ್ನು ಕುರಿತು ನಾವೇನ್ ಮಾಡ್ತೀವಿ, ಚರ್ಚೆಯನ್ನ ಮಾಡ್ತಾ ಬರ್ತೀವಿ ಸ್ನೇಹಿತರೆ. ಸೊ ನೆಕ್ಸ್ಟ್ ನೋಡ್ತಾ ಬಂದ್ರೆ ಸಾಮಾಜಿಕ ಸೂಚ್ಯಂಕಗಳಲ್ಲಿ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್. ನೋಡಿ, ರಾಷ್ಟ್ರೀಯ ಆದಾಯ ನಿಮಗೆಲ್ಲ ಗೊತ್ತೇ ಇದೆ, GDP, NDP ಇವುಗಳ ಮೇಲೆಲ್ಲ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಹಲವಾರು ಪ್ರಶ್ನೆಗಳನ್ನ ಕೇಳ್ತಾ ಬರ್ತಾನೆ ಸ್ನೇಹಿತರೆ. GDP ಇರ್ಬೋದು, NDP ಇರ್ಬೋದು, GNP ಇರ್ಬೋದು, ನೆಕ್ಸ್ಟ್ NNP ಇರ್ಬೋದು, ಪರ್ ಕ್ಯಾಪಿಟಾ ಇನ್ಕಮ್ ಇರ್ಬೋದು. ಸೊ ಇವೆಲ್ಲ ವಿಷಯಗಳನ್ನ ಕುರಿತು ನಾವು ನಿಮಗೆ ಡೀಟೇಲ್ಡ್ ಆಗಿ ಚರ್ಚೆ ಮಾಡ್ತೀವಿ. ಇಲ್ಲಿವರೆಗೆ ಏನು ಪ್ರಶ್ನೆಗಳನ್ನ ಕೇಳಿದಾನೆ ಮತ್ತು ಆ ಪ್ರಶ್ನೆಗಳಿಗೆ ಹೇಗೆ ಆನ್ಸರ್ನ ಮಾಡಬೇಕು, ಕಾನ್ಸೆಪ್ಟನ್ನು ಹೇಗೆ ಸ್ಟಡಿ ಮಾಡಬೇಕು, ಅದೆಲ್ಲವನ್ನು ಕೂಡ ತಿಳಿಸ್ತಾ ಬರ್ತೀವಿ. ಸಾಮಾಜಿಕ ಸೂಚ್ಯಂಕಗಳಾದಂತಹ HDI, ಮಾನವಾಭಿವೃದ್ಧಿ ಸೂಚ್ಯಂಕ, the HDI is prepared by UNDP. UNDP HDI ಅನ್ನು ಸಿದ್ಧಪಡಿಸೋರು ಯಾರು? UNDP ಸಿದ್ಧಪಡಿಸುತ್ತೆ. ಸೊ HDI ranking 2023-24 ಅಲ್ಲಿ ಭಾರತದ ರ್ಯಾಂಕಿಂಗ್ ಎಷ್ಟು ಅಂತಂದ್ರೆ ರಿಪೋರ್ಟ್ 23-24 ಅಲ್ಲಿ 134 ರ್ಯಾಂಕಿಂಗ್. ಹೆಂಗೆ ಪಡೀತು HDI ಅನ್ನ ಪಡೆಯೋದು? HDI ನಲ್ಲಿ ಹೇಗೆ ನಾವು ರಾಷ್ಟ್ರದಲ್ಲಿ HDI ಅನ್ನ ಮಾಪನವನ್ನ ಮಾಡ್ತೀವಿ, HDI ಮಾಪನಕ್ಕೆ ಯಾವ್ಯಾವ ಮಾನದಂಡಗಳನ್ನ ಬಳಸ್ತೀವಿ, ಅವೆಲ್ಲವನ್ನು ಕೂಡ ಕುರಿತು ನಾವು ಚರ್ಚೆಯನ್ನ ಮಾಡ್ತಾ ಬರ್ತೀವಿ. Next population study. Population study ಬಗ್ಗೆ ಕುರಿತು ನಾವು ಚರ್ಚೆಯನ್ನ ಮಾಡ್ತಾ ಬರ್ತೀವಿ. So population or Indian population study. ನೋಡಿ, ಭಾರತದ ಜನಸಂಖ್ಯೆಗೆ ಸಂಬಂಧಪಟ್ಟಂತೆ ಹಲವಾರು ಮಾಹಿತಿಗಳನ್ನು ಕುರಿತು ನಾವಿಲ್ಲಿ ಚರ್ಚೆಯನ್ನ ಮಾಡ್ತಾ ಬರ್ತೀವಿ ಅಂತೇಳಿ. ಸೊ ಲೈಕ್ ಇಲ್ಲಿ ನಾವು ಪಾಪ್ಯುಲೇಷನ್ ಸೆನ್ಸಸ್, ಜನಗಣತಿಯನ್ನ ಕುರಿತು ನಾವಿಲ್ಲಿ ಡಿಸ್ಕಷನ್ ಅನ್ನ ಮಾಡ್ತಾ ಬರ್ತೀವಿ ಸ್ನೇಹಿತರೆ. ಜನಗಣತಿಯಲ್ಲಿ ಭಾರತದ ಜನಸಂಖ್ಯೆ ಎಷ್ಟಿದೆ, ಭಾರತದ ಜನಸಂಖ್ಯೆಯ ಕಾಲಘಟ್ಟಗಳು ಏನಿದಾವೆ, ನೆಕ್ಸ್ಟ್ ಭಾರತದ ಜನಸಂಖ್ಯೆಗೆ ಸಂಬಂಧಪಟ್ಟಂತೆ ಸೊ ಇದು ನಾವು ಇಂಡಿಯನ್ ಪಾಪ್ಯುಲೇಷನ್ ಟೈಮ್ ಲೈನ್ ಅಂತ ಕರಿತಾ ಹೋಗ್ತೀವಿ. ಭಾರತದಲ್ಲಿ ಜನಸಂಖ್ಯಾ ಸ್ಫೋಟ ಯಾವಾಗಾಯ್ತು, ಜನಸಂಖ್ಯಾ ಸ್ಫೋಟ. ನೆಕ್ಸ್ಟು ಜನಸಂಖ್ಯಾ ಸಿದ್ಧಾಂತಗಳು, ಜನಸಂಖ್ಯಾ ಸಿದ್ಧಾಂತ TR Malthus ಅವರ population theory, Malthusian theory of population ಏನಿದೆ ಅದನ್ನು ಕುರಿತು ಸ್ಟಡಿ ಮಾಡ್ತೀವಿ. ಸೊ ನೆಕ್ಸ್ಟು ಲೈಫ್ ಎಕ್ಸ್ಪೆಕ್ಟೆನ್ಸಿ ಇರ್ಬೋದು, ಲಿಟ್ರಸಿ ರೇಟ್ ಇರ್ಬೋದು, ಬರ್ತ್ ರೇಟ್ ಇರ್ಬೋದು, ಡೆತ್ ರೇಟ್ ಇರ್ಬೋದು, ಇವುಗಳನ್ನೆಲ್ಲವನ್ನು ಕೂಡ ಕುರಿತು ನಾವಿಲ್ಲಿ ಡಿಸ್ಕಷನ್ ಅನ್ನ ಮಾಡ್ತಾ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಬರ್ತಾ ಇರುತ್ತೆ ಸ್ನೇಹಿತರೆ. ಇದರಿಂದ ಹಲವಾರು ಪ್ರಶ್ನೆಗಳು ಏನು ಬರ್ತವೆ ಅವುಗಳನ್ನೆಲ್ಲವನ್ನು ಕೂಡ ಕುರಿತು ನಾವಿಲ್ಲಿ ಚರ್ಚೆಯನ್ನ ಮಾಡ್ತಾ ಹೋಗೋಣಂತೆ ಅಂತೇಳಿ.
Clear friends? Yes. Next ನೋಡ್ತಾ ಬಂದ್ರೆ ಇನ್ನು ಯಾವ್ಯಾವ ಚಾಪ್ಟರ್ಗಳನ್ನು ನಾವಿಲ್ಲಿ ಸ್ಟಡಿ ಮಾಡ್ತಾ ಬರ್ತೀವಿ ಅಂತೇಳಿ ನೋಡ್ತಾ ಬಂದಾಗ, ಸೊ ಬಡತನ ಮತ್ತು ನಿರುದ್ಯೋಗ ಇವನು ಆಲ್ರೆಡಿ ಗೊತ್ತಿರುತ್ತೆ ನಿಮಗೆ, ಪಾವರ್ಟಿ ಅಂಡ್ ಅನ್ಎಂಪ್ಲಾಯ್ಮೆಂಟ್, ಬಡತನ ಮತ್ತು ನಿರುದ್ಯೋಗ. ನೋಡಿ, ಬಡತನ ಅಂತಂದ್ರೆ ಏನು? ಕೆಲಸ ಏನು? ಬಡತನ ಅಂತಂದ್ರೆ ಮೂಲಭೂತ ಅವಶ್ಯಕತೆಗಳನ್ನ ಈಡೇರಿಸಿಕೊಳ್ಳಲಾಗದ ಅಸಹಾಯಕ ಸಂದರ್ಭವನ್ನ ನಾವೇನಂತ ಕರಿತೀವಿ? ಬಡತನ ಅಂತ ಕರಿತೀವಿ. Some categorised people cannot meet basic needs, we known as poverty ಅಂತೇಳಿ ನೋಡ್ತಾ. What is unemployment? Any person physically and mentally able for job but not get the jobs, we known as unemployment. ಯಾವುದೇ ಒಬ್ಬ ವ್ಯಕ್ತಿ ಕೆಲಸ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದು, ಕೆಲಸ ಮಾಡುವ ಆಸಕ್ತಿಯನ್ನು ಹೊಂದಿದ್ದು, ಕೆಲಸ ದೊರೆಯದ ಸಂದರ್ಭವನ್ನು ನಾವೇನಂತ ಕರಿತೀವಿ? ನಿರುದ್ಯೋಗ ಅಂತೇಳಿ ನಾವು ಕರಿತಾ ಬರ್ತೀವಿ ಸ್ನೇಹಿತರೆ. ಸೊ ಇಲ್ಲಿ ಬಡತನದ ವಿಧಗಳನ್ನು ನೋಡ್ತೀವಿ, ನಿರುದ್ಯೋಗದ ವಿಧಗಳನ್ನು ನೋಡ್ತೀವಿ, ಬಡತನದ ಅಂದಾಜನ್ನು ನೋಡ್ತಾ ಬರ್ತೀವಿ. ಇತ್ತೀಚೆಗೆ ಸುರೇಶ್ ತೆಂಡೂಲ್ಕರ್ ವರದಿಯಂತೆ ಭಾರತದ ಬಡತನ 21.9% ಇದೆ. ಇವೆಲ್ಲವನ್ನು ಪ್ರಶ್ನೆ ಕೇಳ್ತಾನೆ ಸ್ನೇಹಿತರೆ. ಇವನ್ನೆಲ್ಲವನ್ನು ಡೀಟೇಲ್ಡ್ ಆಗಿ ನಾವು ಚಾಪ್ಟರ್ ವೈಸ್ ಡಿಸ್ಕಷನ್ ಅನ್ನ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ಅನ್ಎಂಪ್ಲಾಯ್ಮೆಂಟ್, ನಿರುದ್ಯೋಗದ ವಿಧಗಳು, ಮರೆಮಾಚಿದ ನಿರುದ್ಯೋಗ, ಮರೆಮಾಚಿದ ನಿರುದ್ಯೋಗ, ನೆಕ್ಸ್ಟ್ ಪ್ರಚ್ಛನ್ನ ನಿರುದ್ಯೋಗ. ಮರೆಮಾಚಿದ ಮತ್ತು ಪ್ರಚ್ಛನ್ನ ಎರಡು ಒಂದೇ. ವಿಧಗಳ ಬಗ್ಗೆ ನಿಮ್ಗೆ ಅತಿ ಹೆಚ್ಚು ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾನೆ. ಸೊ ಹಲವಾರು ಬರುತ್ತೆ. ಸೊ ಯಾವುದು ಡಿಸ್ಗೈಸ್ಡ್ ಅನ್ಎಂಪ್ಲಾಯ್ಮೆಂಟ್ ಬರುತ್ತೆ, ಸೈಕ್ಲಿಕಲ್ ಅನ್ಎಂಪ್ಲಾಯ್ಮೆಂಟ್ ಬರುತ್ತೆ, ಓಪನ್ ಅನ್ಎಂಪ್ಲಾಯ್ಮೆಂಟ್ ಬರುತ್ತೆ, ಸ್ಟ್ರಕ್ಚರಲ್ ಅನ್ಎಂಪ್ಲಾಯ್ಮೆಂಟ್ ಬರುತ್ತೆ, ಅಂಡರ್ ಅನ್ಎಂಪ್ಲಾಯ್ಮೆಂಟ್ ಬರುತ್ತೆ, ಸೊ ಡೈಲಿ ಸ್ಟೇಟಸ್ ಅನ್ಎಂಪ್ಲಾಯ್ಮೆಂಟ್ ಬರುತ್ತೆ, weekly status, next like usual status, ಈ ಥರ ಹಲವಾರು ಅನ್ಎಂಪ್ಲಾಯ್ಮೆಂಟ್ನ ವಿಧಗಳು ಬರ್ತವೆ. ಅವುಗಳನ್ನೆಲ್ಲ ಕುರಿತು ನಾವು ಡಿಸ್ಕಷನ್ ಅನ್ನು ಮಾಡೋಣಂತೆ. Next money market. Money market ಅನ್ನ ಕುರಿತು ನಾವು discussion. Money market or financial sector ಅಂತ ಕರಿತೀವಿ. ಹಣಕಾಸು ವಲಯ, ಫೈನಾನ್ಷಿಯಲ್ ಸೆಕ್ಟರ್. ನೋಡಿ, ಫೈನಾನ್ಷಿಯಲ್ ಸೆಕ್ಟರ್ನ ನಾವು ಎರಡು ಭಾಗಗಳಾಗಿ ವಿಭಾಗಿಸ್ತೀವಿ. ಯಾವುದು? ಹಣದ market. The financial sector divide into the two markets, money market and capital market. ಹಣದ ಮಾರುಕಟ್ಟೆ ಮತ್ತು ಬಂಡವಾಳ ಮಾರುಕಟ್ಟೆ. ನೋಡಿ, ಹಣದ ಮಾರುಕಟ್ಟೆ ಅಂದ್ರೆ ಏನು, ಬಂಡವಾಳ ಮಾರುಕಟ್ಟೆ ಅಂತಂದ್ರೆ ಏನು? ಹಣದ ಮಾರುಕಟ್ಟೆ ಅಂತಂದ್ರೆ ಅಲ್ಪಾವಧಿಗೆ ಹಣಕಾಸು ಸೇವೆ ನೀಡುವ ಮಾರುಕಟ್ಟೆ. ಬಂಡವಾಳ ಮಾರುಕಟ್ಟೆ ಅಂತಂದ್ರೆ ಮಧ್ಯಮಾವಧಿ ಮತ್ತು ದೀರ್ಘಾವಧಿಗೆ, ಮಧ್ಯಮಾವಧಿ ಮತ್ತು ದೀರ್ಘಾವಧಿಗೆ ಹಣಕಾಸು ಸೇವೆ ನೀಡುವ ಮಾರುಕಟ್ಟೆ ಆಗಿರುತ್ತೆ ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ ಅಂತೇಳಿ. ಸೊ ಇವುಗಳನ್ನ ಕುರಿತು ನಾವು ಚರ್ಚೆ ಮಾಡ್ತಾ ಹೋಗ್ತೀವಿ. ನೋಡಿ, ಬಂಡವಾಳ ಮಾರುಕಟ್ಟೆ ಕೆಳಗೆ ಸ್ಟಾಕ್ ಎಕ್ಸ್ಚೇಂಜ್ ಮಾರ್ಕೆಟ್ಸ್ ಅನ್ನ ಸ್ಟಡಿ ಮಾಡ್ತೀವಿ. ಹಣದ ಮಾರುಕಟ್ಟೆ ಕೆಳಗೆ ಕಮರ್ಷಿಯಲ್ ಬ್ಯಾಂಕ್ಸ್ಗಳನ್ನ ಕುರಿತು ಸ್ಟಡಿ ಮಾಡ್ತೀವಿ. ಭಾರತದಲ್ಲಿ ಏನು scheduled banks, non scheduled banks ಇವುಗಳೇನಿದಾವೆ ಅವುಗಳನ್ನೆಲ್ಲವನ್ನ ಕೂಡ ಕುರಿತು ಡಿಸ್ಕಷನ್ ಅನ್ನ ಮಾಡ್ತಾ ಹೋಗ್ತೀವಿ ಸ್ನೇಹಿತರೆ. Next commercial banks. Commercial banks ಇಲ್ಲಿ ನಾವೇನು ಕಮರ್ಷಿಯಲ್ ಬ್ಯಾಂಕ್ಸ್ಗಳನ್ನು ನೋಡ್ತೀವಿ ಅವುಗಳನ್ನ ಇಲ್ಲಿ ನಾವು ಡಿಸ್ಕಷನ್ ಅನ್ನ ಮಾಡ್ತಾ ಹೋಗ್ತೀವಿ. ಅಂದ್ರೆ ಹಣದ ಮಾರುಕಟ್ಟೆಯ ಸಾಧನಗಳನ್ನೆಲ್ಲ ಈ ಚಾಪ್ಟರ್ ನೋಡೋಣಂತೆ. ಈ ಚಾಪ್ಟರ್ ಅಲ್ಲಿ ಕಮರ್ಷಿಯಲ್ ಬ್ಯಾಂಕ್ಸ್ಗಳು ಯಾವ್ಯಾವ ಇದಾವೆ ಅಂತ ನೋಡೋಣಂತೆ ಅಂತೇಳಿ. Next ಭಾರತೀಯ ಕೇಂದ್ರ ಬ್ಯಾಂಕ್, ಸೆಂಟ್ರಲ್ ಬ್ಯಾಂಕ್ ಅಥವಾ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ನೋಡ್ತಾ, Reserve Bank of India, Reserve Bank of India ಅಂತೇಳಿ ನೋಡ್ತಾ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತೇಳಿ ನೋಡ್ತಾ ಬಂದ್ರೆ RBIನ ಸ್ಥಾಪನೆ ಇರ್ಬೋದು, ಇತಿಹಾಸ ಇರ್ಬೋದು, ನೆಕ್ಸ್ಟು ಗವರ್ನರ್ಸ್ ಇರ್ಬೋದು, next like functions of RBI, RBIನ ಕಾರ್ಯಗಳು, ನೆಕ್ಸ್ಟು RBIನಲ್ಲಿ ಮತ್ತೆ ಪ್ರಮುಖವಾದಂಥ ಕಾನ್ಸೆಪ್ಟ್ ಮಾನಿಟರಿ ಪಾಲಿಸಿ, ಹಣಕಾಸು ನೀತಿ, ಹಣಕಾಸು ನೀತಿ ಅಂತ ಕರಿತೀವಿ. ಇದನ್ನೇ ಕೇಳ್ತಾನೆ ಪ್ರಶ್ನೆ, ಭಾರತದಲ್ಲಿ ಹಣಕಾಸು ನೀತಿಯನ್ನ ಮಾಡೋರು ಯಾರು? RBI. ನೋಡಿ, ಈ ತರ ಎಲ್ಲ ಕಾನ್ಸೆಪ್ಟ್ಸ್ಗಳು ಹಣಕಾಸು ನೀತಿಯಲ್ಲಿ CRR, bank rate, repo rate, SLR, so ಇವುಗಳನ್ನೆಲ್ಲವನ್ನ ಕೂಡ ಕುರಿತು, reverse repo rate, MSF, LAF ಇವುಗಳನ್ನೆಲ್ಲ ಕುರಿತು ನಾವು ಡೀಟೇಲ್ಡ್ ಆಗಿ ಹೆಂಗೆ ನಾವು ಇವುಗಳನ್ನ ಬಳಸ್ತೀವಿ, ಏನಿವು, ಇವುಗಳನ್ನೆಲ್ಲವನ್ನ ಕೂಡ ಕುರಿತು ನಾವು ಡಿಸ್ಕಷನ್ ಅನ್ನ ಮಾಡ್ತಾ ಹೋಗೋಣಂತೆ ಸ್ನೇಹಿತರೆ. ಎಸ್, ಜೊತೆಗೆ ಹಣದ ಪೂರೈಕೆ ವ್ಯಾಖ್ಯಾನಗಳು, money supply definitions, M1, M2, M3, M4 ಇವೆಲ್ಲ ಕೇಳಿರ್ತೀರಿ ನೀವು. ಇವುಗಳನ್ನೆಲ್ಲ ಕುರಿತು ನಾವು ಡಿಸ್ಕಷನ್ ಮಾಡೋಣ. ನೆಕ್ಸ್ಟು ಸಾರ್ವಜನಿಕ ಹಣಕಾಸು ಅಂತೇಳಿ ಸ್ಟಡಿ ಮಾಡ್ತೀವಿ. ಸಾರ್ವಜನಿಕ ಹಣಕಾಸು, ಪಬ್ಲಿಕ್ ಫೈನಾನ್ಸ್. ಪಬ್ಲಿಕ್ ಫೈನಾನ್ಸ್ ಅಲ್ಲಿ ಏನನ್ನ ಕುರಿತು ಅಧ್ಯಯನವನ್ನ ಮಾಡ್ತೀವಿ? The study of public revenue, public expenditure and public debt. ನೋಡಿ, ನೀವು ಯಾವುದೇ ಸಬ್ಜೆಕ್ಟ್ ಅನ್ನ ಓದ್ರಿ, ಸಿಲೆಬಸ್ ಮೋಸ್ಟ್ ಇಂಪಾರ್ಟೆಂಟ್. ಏನು ಓದಬೇಕು, ಏನು ಓದಬಾರ್ದು ಅನ್ನುವಂಥದ್ದು ಗೊತ್ತಿರಬೇಕು ಸ್ನೇಹಿತರೆ. ಸೊ ನೀಟಾಗಿ ನೀವು ಅವುಗಳನ್ನ ನೋಡ್ಕೊಳ್ತಾ ಹೋಗ್ಬೇಕಾಗತ್ತೆ ಅಂತೇಳಿ. ಎಸ್, ಸಿಲೆಬಸ್ಸೇ ಇಂಪಾರ್ಟೆಂಟ್ ಆಗತ್ತೆ, ಸಿಲೆಬಸ್ ಅಂತ ತಿಳ್ಕೊಳ್ತಾ ಹೋಗ್ಬೇಕಾಗತ್ತೆ ಅಂತೇಳಿ. ಎಸ್ ಫ್ರೆಂಡ್ಸ್, ನೋಡಿ, ಇಲ್ಲಿ ನಾವು ನೋಡ್ತಾ ಬಂದಂತ ಸಂದರ್ಭದಲ್ಲಿ ಪಬ್ಲಿಕ್ ರೆವಿನ್ಯೂ, ಸಾರ್ವಜನಿಕ ಆದಾಯ, ಸಾರ್ವಜನಿಕ ವೆಚ್ಚ, ಸಾರ್ವಜನಿಕ ಸಾಲ. ಸಾರ್ವಜನಿಕ ಆದಾಯ ಅಂದ್ರೆ ಸರ್ಕಾರಕ್ಕೆ ರಾಷ್ಟ್ರದಲ್ಲಿ ಹಲವಾರು ಮೂಲಗಳಿಂದ ಬರುವ ಆದಾಯ ಸಾರ್ವಜನಿಕ ಆದಾಯ. ಸರ್ಕಾರ ಸಾರ್ವಜನಿಕರಿಗಾಗಿ ಮಾಡುವ ವೆಚ್ಚ ಸಾರ್ವಜನಿಕ ವೆಚ್ಚ. ಸರ್ಕಾರ ಆದಾಯ ಕಡಿಮೆಯಾಗಿ ವೆಚ್ಚ ಜಾಸ್ತಿ ಆದಾಗ ಸಾಲವನ್ನ ಮಾಡುತ್ತೆ, ಅದನ್ನ ನಾವು ಸಾರ್ವಜನಿಕ ಸಾಲ ಅಂತ ಕರಿತೀವಿ. ಎಸ್, ಸಾರ್ವಜನಿಕ ಆದಾಯಕ್ಕೆ ಸಂಬಂಧಪಟ್ಟಂತೆ ತೆರಿಗೆ ಆದಾಯ ಇರ್ಬೋದು, ತೆರಿಗೆತರ ಆದಾಯ ಇರ್ಬೋದು. ಇಲ್ಲಿ ತೆರಿಗೆಗಳಲ್ಲಿ ಡೈರೆಕ್ಟ್ ಟ್ಯಾಕ್ಸ್ ಮತ್ತೆ ಇಂಡೈರೆಕ್ಟ್ ಟ್ಯಾಕ್ಸ್ ಗಳನ್ನ ಕುರಿತು ಅಧ್ಯಯನವನ್ನ ಮಾಡ್ತೀವಿ. ನೆಕ್ಸ್ಟ್, ಕೇಂದ್ರ ಸರ್ಕಾರ ಸಂಗ್ರಹಿಸಿದ ತೆರಿಗೆ ಹಣವನ್ನು ರಾಜ್ಯ ಸರ್ಕಾರಗಳಿಗೆ ಹಂಚಿಕೆಯನ್ನ ಮಾಡಬೇಕು. ಇದನ್ನು ಶಿಫಾರಸು ಮಾಡುವಂತಹ ಹಣಕಾಸು ಆಯೋಗ, ಭಾರತ ಸಂವಿಧಾನದ 280ನೇ ವಿಧಿಯಡಿಯಲ್ಲಿ ನೇಮಕವಾಗುವ ಹಣಕಾಸು ಆಯೋಗ, Finance Commission, the study of Finance Commission ನಾವು ನೋಡ್ತಾ ಹೋಗ್ತೀವಿ. ನೆಕ್ಸ್ಟ್ ನೋಡ್ತಾ ಬಂದ್ರೆ ಇದೇ ಚಾಪ್ಟರ್ ಅಲ್ಲಿ ಸೊ ಲೈಕ್ ನಾವು ಕೋಶೀಯ ನೀತಿ ಏನಿದೆ, ಕೋಶೀಯ ನೀತಿಯ ಸಾಧನಗಳನ್ನ ಅಧ್ಯಯನವನ್ನ ಮಾಡ್ತೀವಿ. ಕೋಶೀಯ ನೀತಿಯ ಸಾಧನಗಳು ಇವೆ. ಕೋಶೀಯ ನೀತಿಯ ಸಾಧನಗಳು ಅಂತ ಸಾರ್ವಜನಿಕ ಆದಾಯ, ಸಾರ್ವಜನಿಕ ವೆಚ್ಚ, ಸಾರ್ವಜನಿಕ ಸಾಲ ಅಂತ ನಾವು ನೋಡ್ತಾ ಹೋಗ್ತೀವಿ. ಹಣಕಾಸು ಆಯೋಗದ ವರದಿ ಇತ್ತೀಚೆಗೆ 16ನೇ ಹಣಕಾಸು ಆಯೋಗ ನೇಮಕ ಆಗಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಕಾನ್ಸೆಪ್ಟ್ ಅನ್ನ ಡಿಸ್ಕಷನ್ ಅನ್ನ ಮಾಡ್ತೀವಿ. ನೆಕ್ಸ್ಟ್ ಕೃಷಿ ವಲಯ ಫ್ರೆಂಡ್ಸ್, ಅಗ್ರಿಕಲ್ಚರಲ್ ಸೆಕ್ಟರ್. ಕೃಷಿ ವಲಯದಲ್ಲಿ ಮೇಜರ್ ಆಗಿ ಸಮ್ ಡಾಟಾಸ್, ರಿಲೇಟೆಡ್ ಡಾಟಾಸ್. ಇವಾಗ ಫಾರ್ ಎಕ್ಸಾಂಪಲ್ ಕೃಷಿಗೆ ಭಾರತದಲ್ಲಿ ಬಳಸಿರುವ ಭೂಪ್ರದೇಶ ಎಷ್ಟು ಅಂತ ಕೇಳ್ತಾನೆ, 42.4%. ಒಟ್ಟು ಬಿತ್ತನೆ, ನಿವ್ವಳ ಒಟ್ಟು ಬಿತ್ತನೆ ಮಾಡಿದ ಭೂಪ್ರದೇಶ ಎಷ್ಟು? 190.3 million hectares. ನಿವ್ವಳ ಬಿತ್ತನೆ ಮಾಡಿದ ಭೂಪ್ರದೇಶ ಎಷ್ಟು? 141.6 million hectares. So ನೀರಾವರಿ ಬಳಸಿದ ಬಿತ್ತನೆ ಮಾಡಿದ ಭೂಪ್ರದೇಶ ಎಷ್ಟು? 71.6 million hectares. ಹೀಗೆ ಸಮ್ ಆಫ್ ಡಾಟಾಸ್ ಏನಿದೆ ರಿಲೇಟೆಡ್ ಅಗ್ರಿಕಲ್ಚರ್ ರಿಲೇಟೆಡ್ ಡಾಟಾಸ್. ಕೃಷಿಯ ಉತ್ಪಾದನೆ ಎಷ್ಟು? 328.9 million tons. ನೋಡಿ, ಇವೆಲ್ಲ 23-24 ಎಷ್ಟು ಉತ್ಪಾದನೆ ಮಾಡಿದೆ, ಇವನ್ನೆಲ್ಲವನ್ನ ಕೂಡ ಕುರಿತು ಡಾಟಾಗಳನ್ನು ಅಧ್ಯಯನವನ್ನು ಮಾಡ್ತೀವಿ. ಈ ಚಾಪ್ಟರ್ ಮತ್ತೊಂದು ಮೇಜರ್ ಕಾನ್ಸೆಪ್ಟ್ ಏನು ಅಂದ್ರೆ ರೆವಲ್ಯೂಷನ್ಸ್, ಕ್ರಾಂತಿಗಳು ಅಂತೇಳಿ ನೋಡ್ತಾ ಕ್ರಾಂತಿಗಳನ್ನು ಕುರಿತು ನಾವು ಸ್ಟಡಿ ಮಾಡ್ತಾ ಬರ್ತೀವಿ. ನಿಮಗೆಲ್ಲ ಗೊತ್ತೇ ಇದೆ, ಹಸಿರು ಕ್ರಾಂತಿ, ನೀಲಿ ಕ್ರಾಂತಿ, ಬಿಳಿ ಕ್ರಾಂತಿ, ಕೆಂಪು ಕ್ರಾಂತಿ, ಕಪ್ಪು ಕ್ರಾಂತಿ, ಕಂದು ಕ್ರಾಂತಿ, ಅವು ಏನೇನಿದೆ ಸೊ ಎಲ್ಲವನ್ನು ಕೂಡ ಕುರಿತು ಮೋರ್ ದ್ಯಾನ್ 20+ ರೆವಲ್ಯೂಷನ್ಸ್ ಇವನ್ನೆಲ್ಲ ಕುರಿತು ನಾವು ಡಿಸ್ಕಷನ್ ಅನ್ನ ಮಾಡ್ತಾ ಉಂಟು. ಯಾವ್ಯಾವ ರಾಜ್ಯ ಯಾವ್ಯಾವ ಉತ್ಪಾದನೆಯಲ್ಲಿ ಮುಂದಿದೆ, ಸೊ ಅತಿ ಹೆಚ್ಚು ಉತ್ಪಾದನೆ ಮಾಡುವ ರಾಷ್ಟ್ರ ಯಾವುದು, ರಾಜ್ಯ ಯಾವುದು, ಇವುಗಳನ್ನೆಲ್ಲ ಡಿಸ್ಕಷನ್ ಅನ್ನ ಮಾಡೋಣ. ನೆಕ್ಸ್ಟ್ ಭಾರತದ ಕೈಗಾರಿಕಾ ವಲಯ ಸ್ನೇಹಿತರೆ. ಕೈಗಾರಿಕಾ ವಲಯ ಅಂತೇಳಿ ಬಂದ ಸಂದರ್ಭದಲ್ಲಿ ಭಾರತದಲ್ಲಿ ಏನು ಇಂಡಸ್ಟ್ರಿಯಲ್ ಸೆಕ್ಟರ್ ಅಂತ ನೋಡ್ತೀವಿ, ಆ ಇಂಡಸ್ಟ್ರಿಯಲ್ ಸೆಕ್ಟರ್ನ ಎಲ್ಲ ವಿಷಯಗಳನ್ನ ಕುರಿತು ಅಧ್ಯಯನವನ್ನ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಇಂಡಸ್ಟ್ರಿಯಲ್ ಸೆಕ್ಟರ್ನ ಎಲ್ಲ ವಿಷಯಗಳು ಅಂತೇಳಿ ಬಂದಂತ ಸಂದರ್ಭದಲ್ಲಿ ಯಾವ್ದಾಗಿರುತ್ತೆ, ಲೈಕ್ ಇಂಡಸ್ಟ್ರಿಯಲ್ ಪಾಲಿಸೀಸ್ ಇರ್ಬೋದು, ಇಂಡಸ್ಟ್ರಿಯಲ್ ಕ್ಲಾಸಿಫಿಕೇಶನ್ಸ್ ಇರ್ಬೋದು. So next some of acts, ಆಕ್ಟ್ಗಳಿರ್ಬೋದು, like ಯಾವುದು MSME Act, MSME Act, MRTP Act, Competition Act, FERA Act, FEMA Act, ಇವನ್ನೆಲ್ಲ ಕುರಿತು ನಾವೇನು ಮಾಡ್ತೀವಿ, ಸ್ಟಡಿ ಮಾಡ್ತಾ ಬರ್ತೀವಿ ಸ್ನೇಹಿತರೆ. ಮೋಸ್ಟ್ ಇಂಪಾರ್ಟೆಂಟ್ ಇವೆಲ್ಲ, ಇವನ್ನೆಲ್ಲ ಪ್ರಶ್ನೆ ಕೇಳ್ತಾ ಬರ್ತಾನೆ. ಇದರಲ್ಲಿ ಒಂದು ನಾಲ್ಕು ಕೊಟ್ಬಿಟ್ಟು ಕ್ರಮಾನುಗತವಾಗಿ ಬರೀರಿ ಅಂತ ಕೇಳಿದ್ದ ಒಮ್ಮೆ KAS ಅಲ್ಲಿ. ಆ ಥರ ಎಲ್ಲ ಕಾನ್ಸೆಪ್ಟ್ಸ್ಗಳನ್ನ ಕುರಿತು ನಾವೇನು ಮಾಡ್ತೀವಿ, ಡಿಸ್ಕಷನ್ ಅನ್ನ ಮಾಡ್ತಾ ಹೋಗ್ತೀವಿ ಸ್ನೇಹಿತರೆ. ನೆಕ್ಸ್ಟ್ ನಾವು ನೋಡ್ತಾ ಬಂದ್ರೆ ಹಣದುಬ್ಬರ ಮತ್ತು ಹಣಪ್ರಸರಣ, ಹಣದುಬ್ಬರ ಮತ್ತು ಹಣಪ್ರಸರಣ ಅಂತೇಳಿ ನೋಡ್ತಾ ಹೋಗ್ತೀವಿ. ಇನ್ಫ್ಲೇಷನ್ ಅಂಡ್ ಡಿಫ್ಲೇಷನ್. ಏನ್ ಇನ್ಫ್ಲೇಷನ್ ಅಂದ್ರೆ, in generally goods and services price will be increase, the money value will be decrease, we known as inflation.
ಡಿಫ್ಲೇಷನ್ ಅಂದ್ರೆ ಏನು? Generally goods and services price will be increase, the money value will be increased, we known as deflation. ನೋಡಿ, ಇದರಲ್ಲಿ ಅಪ್ಲಿಕೇಬಲ್ ಲೆವೆಲ್ ಪ್ರಶ್ನೆಗಳು ಬಹಳಷ್ಟು ಬರ್ತವೆ ಸ್ನೇಹಿತರೆ, ಅವುಗಳನ್ನ ಕೂಡ ಕುರಿತು ನಾವು ಡಿಸ್ಕಷನ್ ಅನ್ನ ಮಾಡ್ತಾ ಹೋಗ್ತೀವಿ ಅಂತೇಳಿ. ನೆಕ್ಸ್ಟ್, ಇದರಲ್ಲಿ ಹಣದುಬ್ಬರವನ್ನು ಮಾಪನ ಮಾಡುವ ವಿಧಾನಗಳು CPI, consumer price index, WPI, wholesale price index. Consumer price index ಅನ್ನು ಸಿದ್ಧಪಡಿಸುವಂಥ ಸಚಿವಾಲಯ ಯಾವುದು? MoSPI. ಬಹಳಷ್ಟು ಬಾರಿ ಪ್ರಶ್ನೆ ಕೇಳಿದ. WPI ಅನ್ನು ಸಿದ್ಧಪಡಿಸುವ ಸಚಿವಾಲಯ ಯಾವುದು? Ministry of Commerce and Industry. ನೋಡಿ, ಈ ತರ ಹಲವಾರು ಕಾನ್ಸೆಪ್ಟ್ಗಳನ್ನು ನಾವಿಲ್ಲಿ ಕುರಿತು ಡಿಸ್ಕಷನ್ ಅನ್ನ ಮಾಡ್ತೀವಿ. ಇದರಲ್ಲಿ MoSPI, ಈ CPIನಲ್ಲಿ ನಾಲ್ಕು ವಿಧಗಳು ಬರ್ತವೆ. Industrial labour consumer price index, rural labour consumer price index, agriculture labour consumer price index, composite rural and urban labour consumer price index. ನೋಡಿ, ಇವೆಲ್ಲವನ್ನ ಕೂಡ ಕುರಿತು ಡಿಸ್ಕಷನ್ ಅನ್ನ ಮಾಡ್ತಾ ಹೋಗ್ತೀವಿ ಸ್ನೇಹಿತರೆ. ಇದನ್ನು ಯಾರು ಸಿದ್ಧಪಡಿಸ್ತಾರೆ, ಎಷ್ಟು ತಿಂಗಳಿಗೆ ಸಿದ್ಧಪಡಿಸ್ತಾರೆ, ಎಲ್ಲ ಪ್ರಶ್ನೆ ಕೇಳ್ತಾನೆ, ಅವುಗಳನ್ನೆಲ್ಲ ಡಿಸ್ಕಷನ್ ಅನ್ನ ಮಾಡೋಣ ಅಂತ. Next, Indian foreign trade. Indian foreign trade, ಭಾರತದ ವಿದೇಶಿ ವ್ಯಾಪಾರ. ನೋಡಿ, ಭಾರತ ವಿದೇಶಿ ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ 2023-24ರಲ್ಲಿ ಏನು ಟ್ರೇಡ್ ನಡೆದಿದೆ, 24-25ರಲ್ಲಿ ಏನು ಟ್ರೇಡ್ ನಡೀತಾ ಇದೆ, ಅದೆಲ್ಲವನ್ನ ಡಿಸ್ಕಷನ್ ಮಾಡ್ತೀವಿ. 23-24ರಲ್ಲಿ ಭಾರತ ಅತಿ ಹೆಚ್ಚು ರಫ್ತು ಮಾಡಿದ ಸರಕು ಯಾವುದು? ಪೆಟ್ರೋಲಿಯಂ ಉತ್ಪನ್ನಗಳು. ಬಹಳಷ್ಟು ಜನ ಹಾಕಲ್ಲ, ಪೆಟ್ರೋಲಿಯಂ ಉತ್ಪನ್ನ ಅಂದ್ರೆ ನಾವೇ ತರಿಸ್ಕೋತೀವಿ. ಎಸ್, ತರಿಸ್ಕೊಳ್ತೀವಿ, ಎಕ್ಸ್ಪೋರ್ಟ್ ಮಾಡ್ತೀವಿ. ನೆಕ್ಸ್ಟ್, ಅತಿ ಹೆಚ್ಚು ಆಮದು ಮಾಡಿಕೊಂಡಂತಹ ಸರಕು ಯಾವುದು? ಖಾದ್ಯ ತೈಲ, edible oil. Biggest imported goods is ಖಾದ್ಯ ತೈಲ, ಎಡಿಬಲ್ ಆಯಿಲ್, ಅಡುಗೆ ಎಣ್ಣೆ ಕೇಳಿರ್ತೀರಿ. ಯಾವುದರಲ್ಲಿ? ಆಹಾರ ಸಂಬಂಧಿ ಸರಕಲ್ಲಿ ಅತಿ ಹೆಚ್ಚು ಆಮದು ಮಾಡಿಕೊಂಡಂಥದ್ದು ಖಾದ್ಯ ತೈಲ. ನೋಡಿ, ಓವರ್ ಆಲ್ ಆಮದು ಮಾಡಿಕೊಂಡಂಥದ್ದು ಕಚ್ಚಾ ತೈಲ. ಓವರ್ ಆಲ್ ಆಮದು ಮಾಡ್ಕೊಂಡಿದ್ದು ಕಚ್ಚಾ ತೈಲ, ಕ್ರೂಡ್ ಆಯಿಲ್. ಫುಡ್ ರಿಲೇಟೆಡ್ ಅಲ್ಲಿ ಓವರ್ ಆಲ್ ಇಂಪೋರ್ಟ್ ಮಾಡ್ಕೊಂಡಿದ್ದು ಯಾವುದು ಅಂತಂದ್ರೆ ಖಾದ್ಯ ತೈಲ, ಎಡಿಬಲ್ ಆಯಿಲ್. ಓವರ್ ಆಲ್ ಅತಿ ಹೆಚ್ಚು ಎಕ್ಸ್ಪೋರ್ಟ್ ಮಾಡಿದ್ದು ಯಾವುದು ಅಂದ್ರೆ ಪೆಟ್ರೋಲಿಯಂ ಉತ್ಪನ್ನ. ಓವರ್ ಆಲ್ ಫುಡ್ ರಿಲೇಟೆಡ್ಗೆ ಸಂಬಂಧಪಟ್ಟಂತೆ ಅತಿ ಹೆಚ್ಚು ರಫ್ತು ಮಾಡಿದ್ದು ಯಾವುದು? ಮೀನು ಅಥವಾ ಸಾಗರೋತ್ಪನ್ನ ಆಹಾರಗಳು. ಇವುಗಳನ್ನೆಲ್ಲ ಕುರಿತು ನಾವು ಡಿಸ್ಕಷನ್ ಮಾಡ್ತೀವಿ. ಭಾರತ ಅತಿ ಹೆಚ್ಚು ರಫ್ತು ಮಾಡಿದ್ದು USAಗೆ, ಅತಿ ಹೆಚ್ಚು ಆಮದು ಮಾಡಿಕೊಂಡಿದ್ದು ಚೈನಾದಿಂದ, ಅತಿ ಹೆಚ್ಚು ಆಹಾರ ಸಂಬಂಧಿ ಸರಕುಗಳನ್ನ ಆಮದು ಮಾಡಿಕೊಂಡಿದ್ದು ಇಂಡೋನೇಷ್ಯಾದಿಂದ. ನೋಡಿ, ಇವೆಲ್ಲ ಡಾಟಾಗಳ ಮೇಲೆ ರೆಗ್ಯುಲರ್ ಆಗಿ ಪ್ರಶ್ನೆ, ನೀವು ಹಳೆಯ ಪ್ರಶ್ನೆ ಪತ್ರಿಕೆ ನೋಡ್ರಿ, ಅದರಲ್ಲಿ ಸಿಗ್ತಾ ಇರ್ತವೆ ಇವೆಲ್ಲವೂ ಕೂಡ. ಎಸ್, ನೋಡಿ, ನೀವು ಯಾರ್ಯಾರು ಅಡ್ಮಿಷನ್ಸ್ ತಗೋಬೇಕಂತಿದ್ರಿ ತಗೊಳ್ಳಿ. ಸೊ ಲೈಕ್ ನಾವು ನಿಮಗೆ ಜಸ್ಟಿಸನ್ನು ಕೊಡ್ತೀವಿ, ನಿಮಗೆ ನಾವು ಸೇವೆಯನ್ನು ಸಲ್ಲಿಸ್ತೀವಿ.
ಕಡಿಮೆ ವೆಚ್ಚದಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಅತ್ಯುತ್ತಮ ಗುಣಮಟ್ಟದ ಶಿಕ್ಷಣವನ್ನು ನಾವು ನೀಡ್ತಾ ಬರ್ತೀವಿ ಸ್ನೇಹಿತರೆ. ಸೊ ಯಾವುದೇ ಇರಲಿ, ನೀವು ವೈಯಕ್ತಿಕವಾಗಿ ಬೇಕಾದರೂ ನಮ್ಮ ಜೊತೆ ಮಾತಾಡಬಹುದು. ಸೊ ಸರ್ ಹೀಗಿದೆ ಹೀಗಿದೆ ಅಂತೇಳಿ, ಸೊ ನಿಮ್ಮ ಅಡ್ಮಿನ್ ನಿಮ್ಮ ಕಡೆ ಮುಕ್ತವಾಗಿ ಮಾತಾಡ್ತಾರೆ. ಸೊ ನೀವು ಅವ್ರ ಜೊತೆ ಈ ಥರ ಇದೆ ಈ ಥರ ಇದೆ ಅಂತೇಳಿ ಫೀಡ್ಬ್ಯಾಕನ್ನು ಕೂಡ ಕೊಡ್ಬೋದಾಗಿರುತ್ತೆ ಸ್ನೇಹಿತರೆ. ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಎಲ್ಲರೂ ಎಕ್ಸ್ಪೀರಿಯನ್ಸ್ಡ್ ಲೆಕ್ಚರರ್ಸ್ ಇದ್ದಾರೆ. ನಾ ಇವಾಗ ಸಿನ್ಸ್ ಎಕ್ಸಾಂಪಲ್ ನಾನೇ ಸಿನ್ಸ್ 2015ಇಂದನೂ ಕೂಡ ನಾನು ಏನು ಮಾಡ್ತಾ ಇದ್ದೀನಿ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಅಪ್ ಟು UPSC ವರೆಗೆ ಕ್ಲಾಸನ್ನು ಮಾಡ್ತಾ ಬರ್ತೀನಿ. ರವಿ ಸರ್ ಇರ್ಬೋದು, ಅವ್ರಿಗೆ ಮೋರ್ ದ್ಯಾನ್ 15 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ. ರವಿ ಸರ್ ಇರ್ಬೋದು, ಸಂಜಯ್ ಸರ್ ಇರ್ಬೋದು. ಸೊ ಎಕ್ಸ್ಪರ್ಟ್ ಇನ್ ಜಿಯೋಗ್ರಫಿ, ತುಂಬ ಚೆನ್ನಾಗಿ ಕ್ಲಾಸ್ ಮಾಡ್ತಾರೆ. ಸೊ ಅವನ್ನೆಲ್ಲವನ್ನು ಕೂಡ ನಾವಲ್ಲಿ ಏನು ಮಾಡ್ತೀವಿ, ಸೊ ನಿಮಗೆ ಜಸ್ಟಿಸನ್ನು ಒದಗಿಸ್ತೀವಿ ಅಂತೇಳಿ. ಮುತ್ತು ಸರ್ ಇರ್ಬೋದು, ಹಿಸ್ಟ್ರಿ ಸೂಪರ್ ಮಾಡ್ತಾರೆ. ನಿಮಗೆ ಎಲ್ಲ ಒಂದಷ್ಟು ಕಡೆ ಗೊತ್ತಿರುತ್ತೆ ಮಾಹಿತಿ ಆಲ್ರೆಡಿ. ಇಲ್ಲೆಲ್ಲ ತರೋ ಭಾಳಷ್ಟು ಎಕ್ಸ್ಪೀರಿಯನ್ಸ್ ಇರುವಂತಹ ಲೆಕ್ಚರರ್ಸು ನಾವು ನಿಮಗೆ ಕ್ಲಾಸನ್ನು ಹೇಳ್ಕೊಡ್ತಾ ಬರ್ತೀವಿ ಅಂತೇಳಿ. ಒಂದಷ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ರೆಫರ್ ಮಾಡಿರಿ, ನೀವು ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ನಿಮಗೂ ಕೂಡ ಅಲ್ಲಿ 20% ಅರ್ನಿಂಗ್ ಸಿಗುತ್ತೆ. ಸೊ ಲೈಕ್ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತೇಳಿ. ಸೊ ನಿಮ್ಮ ದುಡ್ಡು ನಿಮಗೆ ಅನ್ನುವಂಥ ಒಂದು ಕಾನ್ಸೆಪ್ಟ್ ಅಂತೇಳಿ. ಎಸ್, ಓಕೆ, ನೆಕ್ಸ್ಟ್ ಭಾರತದಲ್ಲಿ ಆರ್ಥಿಕ ಯೋಜನೆಗಳು ಮತ್ತು ಪಂಚವಾರ್ಷಿಕ ಯೋಜನೆಗಳು, 5 year plans, 5 year plans ಅಂತೇಳಿ ನೋಡ್ತಾ ಪಂಚವಾರ್ಷಿಕ ಯೋಜನೆಗಳು ಅಂತೇಳಿ. ಪಂಚವಾರ್ಷಿಕ ಯೋಜನೆಗಳು ಅಂತೇಳಿ ನಾವು ನೋಡ್ತಾ ಬಂದಂಥ ಸಂದರ್ಭದಲ್ಲಿ ಭಾರತದಲ್ಲಿ ಈಗ ಪಂಚವಾರ್ಷಿಕ ಯೋಜನೆಗಳು ನಿಲ್ಲಿಸ್ಬಿಟ್ಟಿದ್ದೀವಿ. ಇದ್ರ ಬದಲಿಗೆ ಯಾವ್ದನ್ನು ಸ್ಟಾರ್ಟ್ ಮಾಡಿದ್ದೀವಿ? ನೀತಿ ಆಯೋಗ. ಬಟ್ 12 ಪಂಚವಾರ್ಷಿಕ ಯೋಜನೆಗಳಲ್ಲಿ ಏನು ಸಾಧನೆ ಮಾಡಿದ್ವಿ, ಏನು ಇಂಪಾರ್ಟೆಂಟು ಅವನ್ನೆಲ್ಲವನ್ನು ಡಿಸ್ಕಷನ್ ಮಾಡ್ತಾ ಬರೋಣಂತೆ. ಜೊತೆಗೆ ಬಜೆಟ್ 2024-25ರ ನಿರ್ಮಲಾ ಸೀತಾರಾಮನ್ ಜುಲೈ 2023 ಜುಲೈ 23ರಂದು ಘೋಷಣೆ ಮಾಡಿದಂತಹ ಆಯವ್ಯಯ ಒಟ್ಟು ಗಾತ್ರ 48,20,512 ಕೋಟಿ, 48,20,512 ಕೋಟಿ. ನೋಡಿ, 48,20,512 ಕೋಟಿ ಗಾತ್ರದ ಬಜೆಟನ್ನು ಮಂಡಿಸಿದ್ದಾರೆ. ಇದನ್ನೆಲ್ಲ ಎಲ್ಲಿಂದ ಆದಾಯ ತಗೊಂಡ್ರು, ಎಲ್ಲಿಗೆ ವೆಚ್ಚ ಮಾಡ್ತಿದ್ವಿ, ಶಾರ್ಟೇಜ್ ಆಗಿ ಎಲ್ಲಿಂದ ಸಾಲ ಮಾಡ್ತೀವಿ, ಯಾವ್ಯಾವ ಯೋಜನೆಗಳನ್ನ ಘೋಷಿಸಲಾಗಿದೆ, ಅವನ್ನೆಲ್ಲವನ್ನ ಡೀಟೇಲ್ಡ್ ಆಗಿ ನಾವು ಡಿಸ್ಕಷನ್ ಅನ್ನ ಮಾಡ್ತಾ ಬರ್ತೀವಿ ಸ್ನೇಹಿತರೆ. ಎಸ್, ನೋಡಿ, ಇಷ್ಟು ಒಟ್ಟು 16 ಯೂನಿಟ್ಗಳನ್ನ ನಾವು ನಿಮಗೆ ಚರ್ಚೆ ಮಾಡ್ತಾ ಬರ್ತೀನಿ ಇಂಡಿಯನ್ ಎಕನಾಮಿಗೆ ಸಂಬಂಧಪಟ್ಟಂತೆ. ಸೊ ಜೊತೆಗೆ ಇದ್ರ ಜೊತೆಗೆ ಕರ್ನಾಟಕ ಎಕನಾಮಿನೂ ಕೂಡ ಏನಾಗುತ್ತೆ, ಸೊ ರನ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ಇಲ್ಲಿ ನಾವು ಟೋಟಲ್ ಆಗಿ ಈ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಾನು ನಿಮಗೆ ಕಂಪ್ಲೀಟ್ ಆಗಿ ಡೀಟೇಲ್ಡ್ ಆಗಿ ನಿಮಗೆ ಕ್ಲಾಸಸ್ಸನ್ನು ಮಾಡ್ತಾ ಹೋಗ್ತೀನಿ. ಜೊತೆಗೆ ನಿಮಗೆ ನನ್ನ ಪುಸ್ತಕವೂ ಸಹ ನಿಮಗೆ ಸಿಗುತ್ತೆ. ನೀವು ಪುಸ್ತಕ ತೊಗೊಂಡ್ಬಿಟ್ಟು ಒಂದ್ಸಾರಿ ಕ್ಲಾಸ್ ಕೇಳಿದ್ರೆ ಅಂತಂದರೆ ಸೊ ಎನಫ್, ನೀವು ಜಸ್ಟ್ ಅಲ್ಲಿ ಮಾರ್ಕ್ ಮಾಡಿಕೊಂಡು ನೋಡ್ಕೊಳ್ತಾ ಹೋಗುವಂಥದ್ದು ಅಂತೇಳಿ. ಸೊ ನನ್ನ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗ್ರಿ. ನಿಮ್ಗೆ ಎಲ್ಲ ರೀತಿಯಾದಂಥ every day news paper cutting ಇರುತ್ತೆ, ಹಾಕಿರ್ತೀನಿ ಕರೆಂಟ್ ಅಫೇರ್ಸಿಗೆ ಸಂಬಂಧಪಟ್ಟಂತೆ. ಜೊತೆಗೆ ಲೈಕ್ ನಿಮಗೆ ಏನು ಎಕನಾಮಿಕ್ಸ್ ರಿಲೇಟೆಡ್ ಕಂಪ್ಲೀಟ್ ಅಪ್ಡೇಟೆಡ್ ಸಿಗುತ್ತೆ. ಎಕನಾಮಿಕ್ಸ್ ರಿಲೇಟೆಡ್ ನೀವೇನು ಹುಡುಕಾಡೋ ಅವಶ್ಯಕತೆ ಇಲ್ಲ. ಜೊತೆಗೆ ಪ್ರತಿದಿನ ಯಾವ ಎಕ್ಸಾಮ್ಸ್ಗಳಾಗುತ್ತೆ ಗೌರ್ಮೆಂಟ್ನ ಕಡೆಯಿಂದ ಅವತ್ತೇನೆ ಪೇಪರ್ ಅನಾಲಿಸಿಸ್ ಮತ್ತು ಪೇಪರನ್ನು ಹಾಕ್ತೀನಿ. ಜೊತೆಗೆ ಯೂಟ್ಯೂಬ್ ಕ್ಲಾಸಸ್ಗಳು ಕೂಡ ಲಿಂಕು ಸಿಗುತ್ತೆ ನಿಮಗೆ. ನಾನೇನು ಫ್ರೀ ಕ್ಲಾಸಸ್ಸನ್ನು ಕಂಡಕ್ಟ್ ಮಾಡ್ತಾ ಇರ್ತೀನಿ, ಅವುಗಳು ನಿಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಶಾರ್ಟ್ಲಿ ನಾನು ಕೂಡ ಏನು KSET, PU lecturer, degree college lecturer, assistant professor ಮತ್ತು UGC NET ಇದಕ್ಕೆ ಎಕನಾಮಿಕ್ಸ್ ಕ್ಲಾಸಸ್ಸನ್ನು ಸ್ಟಾರ್ಟ್ ಮಾಡ್ತಾ ಬರ್ತೀನಿ. ನೀವು ಯಾರಾದರೂ ಇದ್ದರೆ ರೆಫರ್ ಮಾಡ್ಬೋದು. ಸೊ ನನ್ನ ನಂಬರನ್ನು ನೀವು ತಗೊಳ್ಳಿ, ರೆಫರ್ ಮಾಡ್ಬೋದು. 9880438234. ಮ್ಯಾಕ್ಸಿಮಮ್ ನೀವು ಅಡ್ಮಿನಿಗೆ ಫೋನ್ ಮಾಡಿ ರೆಫರ್ ಮಾಡಿದ್ರೆ ಸಾಕು, ಅಲ್ಲಿಂದ ನಾನು ಕನೆಕ್ಟಿವಿಟಿ ತೊಗೊಬೋದಾಗಿರುತ್ತೆ ಸ್ನೇಹಿತರೆ. ಓಕೆ, ಜಸ್ಟ್ ನಿಮಗೆ ಏನು ಇದಕ್ಕೆ ಸಂಬಂಧಪಟ್ಟಂತೆ, ಕಾಂಪಿಟೇಟಿವ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ನಾವು ನಿಮ್ಮ ಜೊತೆಯಲ್ಲಿ ಸಹಕಾರವನ್ನು ಮಾಡ್ತೀವಿ, ಜೊತೆಗೆ ನಿಮಗೆ ಕಲಿಸುವ ಪ್ರಯತ್ನವನ್ನು ಮಾಡ್ತಾ ಹೋಗ್ತೀವಿ ಸ್ನೇಹಿತರೆ. ನಿಮ್ಮ ಸಕ್ಸಸ್ ನಮ್ಮ ಗುರಿ. Thank you friends. ನೋಡಿ, ಮತ್ತೊಮ್ಮೆ ಜಾಯಿನ್ ಆಗಿ. So like Kuvempu Learning Hub, Kuvempu Learning Hub ಅಂತೇಳಿ ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮಗೆ ಲಿಂಕ್ ಸಿಗುತ್ತೆ. ಸೊ ಕುವೆಂಪು ಲರ್ನಿಂಗ್ ಹಬ್ಗೆ ಸಂಬಂಧಪಟ್ಟಂತೆ ಸೊ ನೀವು ಜಾಯಿನ್ ಆಗಿ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you, thank you very much. ನಾನು ಒಂದಷ್ಟು ಕ್ಲಾಸಸ್ಸನ್ನು ನೆಕ್ಸ್ಟ್ ಡೇಸ್ಗಳಲ್ಲಿ ಸ್ಟಾರ್ಟ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ.